Audio Jungle.
ಅಮ್ಮೋರೆ, ಓ ಅಮ್ಮೋರೆ, ಇದೊಂದು ಎಂಡತ್ತಿದೆ ಕಾಲ್. ಹಲೋ, ಏನು ತರಬೇಕು ಬರುವಾಗ? ಮಾಂಸ ತರಬೇಕಾ? ನಿಮಗೆ ಡೈಲಿ ಮಾಂಸನೇ ಅಲ್ಲ. ಮೀನು ತರ್ತೀನಿ ಬಿಡಿ. ಆಯ್ತು. ಅಮ್ಮೋರೆ, ಅಮ್ಮೋರೆ.
ಯಾರು ಬಂದೆ? ಅಯ್ಯೋ, ರಘು ಬಂದಿದ್ದಾನೆ. ಯಾರು, ರಘುನ?
ಏನು ಕೆಲಸ ಮಾಡ್ಬೇಕು ಅಮ್ಮೋರೆ?
ನೀನು ತೋಟದಲ್ಲೆಲ್ಲ ಕೆಲಸ ಮಾಡು, ನನ್ನದು ಕೆಲಸ ಏನಾಗಿರ್ಲಿಲ್ಲ.
ಆಯ್ತಮ್ಮ. ಇವಾಗ ಅಮ್ಮ.
ಇವತ್ತು ಕೆಲಸ ಸುಮ್ಮನೆ ಹೋದದ್ದು, ಇಲ್ಲಿ ಸರ್ವೈ ಕೂಡ ಇಲ್ಲ ಇವತ್ತು. ಎಂತ ಸೆಕೆ ಅಬ್ಬಾ, ಫ್ಯಾನ್ ಹಾಕುವ. ಇಲ್ಲಿದ್ಯಾ ನೀನು? ಸ್ವಲ್ಪ ನಂಗೆ ನೀರು ತಾ.
ಆ ಸಾಹೇಬ್ರು ಬಂದಿದ್ದಾರೆ.
ಓ ರಘು, ನೀ ಬಂದ್ಯಾ? ಬಾ ಬಾ, ಇಲ್ಲಿ ಕುತ್ಕೋ. ಎಂತ ಈ ವರ್ಷ ಎಂತ ಅಡಿಕೆ ತಮರದಲ್ಲಿ ಎಂತ ಇಲ್ಲ ಅಡಿಕೆ, ಎಲ್ಲ ಮಂಗಗಳು ತಿಂತಾರೆ.
ಕೆಲಸ ಎಲ್ಲ ಮಾಡಿದ್ದೀನಿ.
ಹೌದಾ?
ಇನ್ನು ನಾನು ನಾಳೆಯಿಂದ ರಜೆ ಹಾಕ್ತೀನಿ, ಯಾಕೆಂದ್ರೆ ಮದುವೆ.
ಯಾರ್ದು ಮದುವೆ?
ನಂದು ಅಕ್ಕಂದು ಮದುವೆ.
ಹೌದಾ?
ನಾಳೆ ನಾನು ರಜೆ ತಗೊಳ್ತೀನಿ.
ಅದೇ ನಿಂಗೆ ಹಣದ ಎಲ್ಲ ಖರ್ಚು ತುಂಬಾ ಉಂಟು.
ಸ್ವಲ್ಪ ಬೇಕು, ನಾನು ಲೋನ್ ತೆಗ್ದಿದ್ದೀನಿ.
ಹೌದಾ? ನನ್ನದು ಸ್ವಲ್ಪ ಸಾಲ ಬೇಕಾ ನಿಂಗೆ ಹಣ?
ಓಕೆ. ಒಂದು 1 ಲಕ್ಷ ಕಮ್ಮಿ.
ಎಷ್ಟು ಬೇಕು? ಹಾ, ಆಯ್ತು, ಅದು ನಾಳೆ ಕೊಡುವ.
ಆಯ್ತು.
ಹಾ.
ಸಾಹೇಬ್ರೆ, ನಿಮ್ಮ ದೊಡ್ಡ ಮನಸ್ಸಿಗೆ ಧನ್ಯವಾದ.
ಬೇಡ ಬೇಡ, ನೀ ಯಾವ ದಿವಸ ಬರ್ತೀಯಲ್ಲ ತೋಟಕ್ಕೆ ಎಲ್ಲ ಕೆಲಸ ಮಾಡ್ಲಿಕ್ಕೆಲ್ಲ ನಾವು ಕರ್ದ ಮೇಲೆ.
ಹೌದು, ನೀವು ನಾನು ನಾಳೆಯಿಂದ ರಜೆ ಹಾಕ್ತೀನಿ.
ಆಯ್ತು, ಇಷ್ಟು ನಾನು ನಿಂಗೆ ಹಣ ಕೊಡ್ತೇವೆ ಎಷ್ಟು ಬೇಕಾದ್ರೆ.
ಆಯ್ತು.
ಹಾ.
ಹಲೋ, ಯಾರ ಕಾಲಪ್ಪ? ನಾನು ಹೋಗ್ತೀನಿ.
ಹಾ, ಆಯ್ತು.
ಹಾ, ಆಯ್ತು. ಹಲೋ.
ಇವಳು ಇಲ್ಲಿದ್ದಾಳೆ, ಒಂದು ಚಹಾ ತರ್ಲಿಕ್ಕೆ ಹೇಳಿದ್ರೆ ಬರ್ಲೇ ಇಲ್ಲ, ಅರ್ಧ ಗಂಟೆ ಆಯ್ತು. ಇಲ್ಲಿದ್ದಾಳೆ, ಇಲ್ಲಿ ಇದ್ದೀಯಾ?
ಓಕೆ, ಬಾಯ್. ಅಮ್ಮರೇ, ಚಾ ಆಯ್ತಾ?
ಈಗ ತರ್ತಾರೆ ಆಯ್ತಾ ಚಹಾ? ಮಹಾರಾಣಿ ಬಂದ್ಲು. ಆಗದಿಂದ ಇಲ್ಲಿ ಕರಿವಾಗ ಇಲ್ಲಿ ಇದ್ದೀಯಾ ನೀನು ಚಹಾ ಅಂತ ಹೇಳುವಾಗ?
ಅಮ್ಮರೇ, ಧನ್ಯವಾದ.
ನನಗೆ ತುಂಬಾ ಕೆಲಸ ಉಂಟು,
ಥು, ಇದೆಂತ ಚಹಾ? ಸಕ್ಕರೆ ಕೂಡ ಇಲ್ಲ, ಇದು ಕೂಡ ಇಲ್ಲ, ಎಂತ ಚಹಾ ಇದು?
ಎಂತ ಹೇಳಿದ್ದು ನೀವು? ಚಾ ಸರಿ ಇಲ್ಲ. ನಾಳೆಯಿಂದ ನೀವೇ ಮಾಡ್ಬೇಕು ಚಾ.
ಅದೇ ನಿನಗೆ ಚಾನೇ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಲ್ಲ, ಹೆಂಗೆ ಮಾಡುದು?
ಅದು ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನಾನು ಹೋಗ್ತೀನಿ.
ಯಜಮಾನರೇ, ನಿಮ್ದು ಇಬ್ಬರದು ಗಲಾಟೆ ಸಾಕು.
ಎಂತ?
ನಾನು ಈಗ ಏನ್ ಕೆಲಸ ಮಾಡ್ಬೇಕು?
ಅಡಿಗೆ ಹೋಗು.
ರಘು, ಎಲ್ಲಿದ್ಯಾ? ನನಗೆ ಸ್ವಲ್ಪ ತರಕಾರಿ ಕಟ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡು.
ಆಯ್ತು ಅಮ್ಮರೇ. ಅಮ್ಮವರೇ, ಬೇಗ ತನ್ನಿ, ಸಾಹೇಬ್ರೆ ಬಂದ್ರೆ ಬೈತಾರೆ ಮತ್ತೆ.
ಓ, ಪಾತ್ರೆ ತರ್ಲಿಕ್ಕೆ ಮರ್ತೋಯ್ತೆ, ನಾನು ತಂದು ಬರ್ತೀನಿ. ಮಾಡಿ, ಕಟ್ ಮಾಡಿ, ಆಮೇಲೆ ಇದಕ್ಕೆ ಹಾಕಿ.
ಆಯ್ತು ಅಮ್ಮರೇ. ನನಗೆ ಮೊದಲಿನಿಂದಲೂ ಅಡಿಕೆ ಕೆಲಸ ಅಂದರೆ ಭಾರಿ ಇಷ್ಟ. ಬೇಗ ಕೆಲಸ ಮಾಡುವ ಯಜಮಾನವರು ಬಂದ್ರೆ ಮತ್ತೆ ಬೈತಾರೆ.
ರಘು, ನಾನು ನಿಂಗೆ ಹೇಳಿದ್ದಲ್ಲ ಅಡಿಕೆ ತೆಗಿಲಿಕ್ಕೆ.
ಯಜಮಾನವರೇ, ನಾನು ಸ್ವಲ್ಪ ಅವರಿಗೆ ಸ್ವಲ್ಪ ಸಹಾಯ ಮಾಡ್ತೀನಿ.
ಆಯ್ತು, ಮಾಡು ಬೇಗ. ನಿಂಗೆ ಅಡಿಗೆ ಮಾಡ್ಲಿಕ್ಕೆ ಕೂಡ ಒಬ್ಬ ಜನ ಬೇಕಾ? ರಘು ಕೂಡ ಮಾಡ್ಬೇಕು ಹೆಲ್ಪ್ ನಿಂಗೆ.
ನಂಗೆ ಎಷ್ಟು ಕಷ್ಟ ಕೊಡ್ತೀರಾ?
ಎಂತ?
ಅಲ್ಲಿ ಕಸ ತೆಗಿಬೇಕು, ಇಲ್ಲಿ ಕೆಲಸ ಮಾಡ್ಬೇಕು, ಅಲ್ಲಿ ಎಷ್ಟು ಮಾಡ್ಬೇಕು?
ಅದೇ ನಾನು ಹೇಳಿದ್ದೆಲ್ಲ ಆಗ ನಿಂಗೆ ಅಡಿಗೆ ಮಾಡ್ಲಿಕ್ಕೆ. ಎಂತ ಬೇರೆ ಗಂಡಸರು ಬೇಕಾ ನಿಂಗೆ ಕೆಲಸಕ್ಕೆ? ಆ ರಘು ಬೇಕಾ?
ನಾಳೆಯಿಂದ ನೀವೇ ಮಾಡಿ, ನಾನು ಮಾಡುದಿಲ್ಲ.
ಅದು ನಂಗೆ ಗೊತ್ತಿಲ್ಲಲ್ಲ. ನನಗೆ ನಿನ್ನ ಹತ್ರ ಅಡಿಗೆ ಕೂಡ ಬೇಡ, ನಾನು ಹೋಟೆಲಿಂದ ತಿಂತೇನೆ.
ನಾಳೆಯಿಂದ ನೀನು ಹೋಟೆಲ್ ತಿನ್ಬೇಕು, ನಂಗೆ ಆಗುದಿಲ್ಲ ನಿಂಗೆ ಅಡಿಗೆ ಮಾಡ್ಲಿಕ್ಕೆ.
ಇವತ್ತೊಂದು ಗಂಡ ಹೆಂಡತಿಯ ಹೊತ್ತು ಜಗಳ ಮುಗಿಯಲ್ಲ. ಗಂಡ ಹೆಂಡತಿಯ ಒಂದು ಜಗಳ ಒಂದು ಮಾಡೋದ ತನಕ ಮಾತ್ರ. ಅಮ್ಮ ಅವರೇ, ಆಯ್ತು.
Thanks, ನನಗೆ ಸ್ವಲ್ಪ ಸಹಾಯ ಮಾಡಿದ.